Hi, welcome to my channel. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸಿದರೆ ನೀವು ಜೀವನದಲ್ಲಿ ಏನನ್ನು ಕಲಿಯಲು ಪ್ರಾರಂಭಿಸುತ್ತೀರೋ ಅದು ನಿಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತುತ್ತದೆ. ಹಾಗಿದ್ದರೆ ಆ ಮಂತ್ರ ಯಾವುದು, ಆ ಮಂತ್ರವನ್ನು ಯಾವ ರೀತಿಯಾಗಿ ಪಠಿಸಬೇಕು, ಯಾವ ಸಮಯದಲ್ಲಿ ಪಠಿಸಬೇಕೆಂದು ಈಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಕಲೆಯಲ್ಲಿ ಶ್ರೇಷ್ಠತೆಗಾಗಿ ಮಂತ್ರ. ಹುಟ್ಟಿನಿಂದ ಸಾಯುವರೆಗೂ ನಾವೆಲ್ಲರೂ ದಿನವೂ ಹೊಸದನ್ನು ಕಲಿಯಲೇಬೇಕಾದ ಪರಿಸ್ಥಿತಿಯಲ್ಲಿದ್ದೇವೆ. ಈ ಜಗತ್ತಿನಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಹಲವಾರು ವಿಷಯಗಳಿವೆ. ಈ ಮಂತ್ರದ ಬಗ್ಗೆ ನಾವು ಈ ದಿನ ತಿಳಿದುಕೊಳ್ಳೋಣ. ನಾವು ತಿಳಿದುಕೊಳ್ಳಲು ಬಯಸುವ ಜ್ಞಾನ ಮತ್ತು ಅದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಲು ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಮಂತ್ರವನ್ನು ಬಳಸಬೇಕು ಎಂಬುದನ್ನು ಈ ದಿನ ನೋಡೋಣ. ನಾವು ಯಾವುದೇ ವ್ಯಕ್ತಿಯನ್ನು ಮಾತನಾಡಿಸುತ್ತಿದ್ದರೂ ಆ ವ್ಯಕ್ತಿಗೆ ಸಂಬಂಧಿಸಿದ ಜ್ಞಾನವನ್ನು ಪಡೆದುಕೊಳ್ಳಬೇಕು. ನಾವು ಯಾವ ಕಲೆಯನ್ನು ಕಲಿಯಬೇಕೋ ಆ ಕಲೆಯ ಜ್ಞಾನವನ್ನು ಪಡೆದುಕೊಳ್ಳಬೇಕು. ನಾವು ಏನೇ ಮಾಡಿದರೂ ಈ ಕ್ರಿಯೆಯ ಜ್ಞಾನವಿದ್ದರೆ ಮಾತ್ರ ಅದನ್ನು ಸರಿಯಾಗಿ ಮಾಡಲು ಸಾಧ್ಯ. ಆ ಜ್ಞಾನವನ್ನು ನೀಡಬಲ್ಲ ಶಕ್ತಿಶಾಲಿ ದೇವತೆ ಸರಸ್ವತಿ. ಸರಸ್ವತಿ ದೇವಿಯನ್ನು ಪೂಜಿಸುವರ ಜ್ಞಾನವು ಸ್ಪಷ್ಟವಾಗುತ್ತದೆ, ಉತ್ತಮ ಜ್ಞಾಪಕ ಶಕ್ತಿ ಉಂಟಾಗುತ್ತದೆ. ಯಾವುದೇ ಕಲೆಯನ್ನು ಪ್ರೀತಿಸಿ ಸರಸ್ವತಿ ದೇವಿಯ ಕೃಪೆಯಿಂದ ಕಲಿತರೆ ಆ ಕಲೆ ಅವರ ಜೀವನದಲ್ಲಿ ಉಳಿಯುತ್ತದೆ. ಸರಸ್ವತಿ ದೇವಿಯ ಕೃಪೆಗೆ ಪಾತ್ರರಾಗಲು ಕೈಗೊಳ್ಳಬಹುದಾದ ಕೆಲವು ಕ್ರಮಗಳನ್ನು ಈ ದಿನ ನಾನು ನಿಮಗೆ ತಿಳಿಸುತ್ತೇನೆ. ಎಲ್ಲಕ್ಕಿಂತ ಮೊದಲು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಹೇಳುವುದನ್ನು ರೂಢಿಸಿಕೊಳ್ಳಬೇಕು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಯಾರು ಎಚ್ಚರಗೊಂಡು ತನ್ನ ಕೆಲಸವನ್ನು ಮಾಡಲು ಪ್ರಾರಂಭಿಸುತ್ತಾರೋ ಅವರು ಯಶಸ್ವಿ ದಿನವನ್ನು ಹೊಂದಿರುತ್ತಾರೆ ಮತ್ತು ಬ್ರಹ್ಮ ಮುಹೂರ್ತ ಸಮಯವು ನಮ್ಮ ಜೀವನದಲ್ಲಿ ಬಹಳ ನಮ್ಮನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಜೊತೆಗೆ ತಮ್ಮ ಜ್ಞಾನ ಮತ್ತು ಮನಸ್ಸನ್ನು ಸ್ಪಷ್ಟ ಸ್ಥಿತಿಗೆ ಪಕ್ವಗೊಳಿಸುವ ಸಮಯವಾಗಿದೆ. ಆದುದರಿಂದ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಏಳುವ ಅಭ್ಯಾಸವನ್ನು ಮೊದಲು ತರಬೇಕು. ಮುಂದೆ ಸೂರ್ಯೋದಯವಾದಾಗ ಸೂರ್ಯನನ್ನು ಪೂಜಿಸಿ, ಸೂರ್ಯನನ್ನು ಕಣ್ಣಾರೆ ನೋಡಿ ಪೂಜಿಸಿದಾಗ ಸೂರ್ಯನ ಕೃಪೆಗೆ ಪಾತ್ರರಾಗುತ್ತೇವೆ ಮತ್ತು ನಮ್ಮ ದೇಹದಲ್ಲಿ ಧನಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ. ವೈದ್ಯಕೀಯವಾಗಿ ಸೂರ್ಯೋದಯದ ಸಮಯದಲ್ಲಿ ಬರಬಹುದಾದ ಸೂರ್ಯನ ಕಿರಣಗಳು ನಮ್ಮ ಕಣ್ಣುಗಳು ಮತ್ತು ನಮ್ಮ ದೇಹಕ್ಕೆ ಅನೇಕ ಉತ್ತಮ ಮತ್ತು ಆರೋಗ್ಯಕರ ಶಕ್ತಿಯನ್ನು ನೀಡುತ್ತದೆ.
ಅಂತಿಮವಾಗಿ ನಾವು ಸರಸ್ವತಿ ದೇವಿಯ ಮಂತ್ರವನ್ನು ನೋಡೋಣ. ಈ ಮೂರು ಕೆಲಸಗಳನ್ನು ಮಾಡಿದ ನಂತರ ಯಾವುದೇ ಕೆಲಸ ಅಥವಾ ಓದುವ ಮೊದಲು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಓದಲು ಪ್ರಾರಂಭಿಸಿದರೆ ನಾವು ಓದಿದ ಅಧ್ಯಯನವು ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ತುಂಬಿರುತ್ತದೆ. ಮಂತ್ರ ಯಾದಿ ಯಾವ ರೀತಿಯಾಗಿದೆ ಅಂತ ನೋಡೋದಾದರೆ, ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪಿಣಿ ಸಮಸ್ಥಿತಃ ನಮಸ್ತಸ್ಯೈ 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 ನಮೋ ನಮಃ. ನಾವು ದೈನಂದಿನ ಜೀವನದಲ್ಲಿ ಮೇಲಿನ ವಿಧಾನಗಳನ್ನು ಅನುಸರಿಸಿ ನಾವು ಎಲ್ಲ ರೀತಿಯ ಕಲೆಗಳನ್ನು ಕಲಿಯಬಹುದು ಮತ್ತು ಕರಗತ ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ಪ್ರತಿದಿನ ನಾನು ತಿಳಿಸಿರುವ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಯಾವುದೇ ಕೆಲಸ ಮಾಡುವುದಕ್ಕಿಂತ ಮುಂಚೆ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಹೇಳಿಕೊಳ್ಳುವುದರಿಂದ ಜೀವನದಲ್ಲಿ ನೀವು ಸಕ್ಸಸ್ಸನ್ನು ಕಾಣುತ್ತೀರಿ. ಜೊತೆಗೆ ನೀವು ಅಂದುಕೊಂಡ ಕೆಲಸ ಆಗುತ್ತದೆ. ಹಾಗೆಯೇ ಯಾವುದೇ ಕೆಲಸವನ್ನು ನೀವು ಕಲಿಯಬೇಕೆಂದರೆ ಖಂಡಿತ ನಿಮಗೆ ಅದು ಸಕ್ಸಸ್ ಆಗುತ್ತದೆ. ಜೊತೆಗೆ ಈ ಮಂತ್ರವನ್ನು ಹೇಳಿಕೊಳ್ಳುವ ಮೊದಲು ಬ್ರಹ್ಮ ಮುಹೂರ್ತದಲ್ಲಿ ಹೇಳಬೇಕು. ಹಾಗೆಯೇ ಸೂರ್ಯ ನಮಸ್ಕಾರವನ್ನು ಮಾಡಿದ ನಂತರ ಈ ಮಂತ್ರವನ್ನು ಹೇಳಿಕೊಂಡರೆ ಜೀವನದಲ್ಲಿ ನೀವು ಸಕ್ಸಸ್ಸನ್ನು ಕಾಣುತ್ತೀರಿ ಎಂದು ತಿಳಿಸುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.